Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಇಂಥ ಒಂದು ಪರಿಸ್ಥಿತಿಯಲ್ಲಿ ಕಾನೂನು ಬಾಹಿರವಾಗಿ ಏನು ಕೆಲಸಗಳು ಮಾಡಿದಾರೋ, ಇಡೀ ಜಿಲ್ಲಾ ಆಡಳಿತ ಫಾರೆಸ್ಟ್ಗೆ ಬೆಂಬಲವಾಗಿ ನಿಂತಿದೆಯೋ, ಇಂಥ ಸಂದರ್ಭದಲ್ಲಿ ರೈತರು ಏನು ಮಾಡಬೇಕು ಸರ್? ಈಗ ಅವರು ಸ್ವಾಧೀನ ತಗೊಂಡ್ಬಿಟ್ಟಿದ್ದಾರೆ, ಒಂದಷ್ಟು ಇನ್ನೂ ಸ್ವಾಧೀನ ತಗೋಬೇಕು ಅಂತ ಹೋಗ್ತಾ ಇದ್ದಾರೆ. ಈಗ ರೈತರು ಏನು ಮಾಡ್ಬೇಕು ಸರ್?
ಸ್ವಾಧೀನ ಅಕ್ರಮವಾಗಿ ಪಡೆದಿದ್ದರೆ ರೈತರು ದಾವೆ ಹಾಕಿ ನಮ್ಮ ಸ್ವಾಧೀನ ಭಾಳ ಫೋರ್ಸ್ಫುಲ್ಲಾಗಿ ತಗೊಂಡಿದ್ದಾರೆ, ಒತ್ತಾಯಪೂರ್ವಕವಾಗಿ ಪೊಲೀಸ್ ಫೋರ್ಸಿಂದ ಕಾನೂನು ಬಾಹಿರವಾಗಿ ತೆಗೆದುಕೊಂಡಿದ್ದಾರೆ ಅಂತ ದಾವೆ ಹಾಕಿ ಅದರಲ್ಲಿ ನಾವು ನಮ್ಮ ಸ್ವಾಧೀನ 30 ವರ್ಷ ಮೇಲ್ಪಟ್ಟು ನಮ್ಮ ನಮ್ಮ ಜಮೀನುಗಳಲ್ಲಿ ಇದು ನೋಟಿಫಿಕೇಷನ್ ಒಳಪಟ್ಟಿದ್ದರೂ ಕೂಡ ಅರಣ್ಯ ಪ್ರದೇಶ ಅಂತ ಹೇಳಿ 34, 37, 44ನೇ ಇಸ್ವಿಯಲ್ಲಿ ಆವಾಗಲೂ ಕೂಡ ನಾವು ನಮ್ಮ ಸ್ವಾಧೀನ ಸಂರಕ್ಷಣೆ ಮಾಡಿ ರೆಸ್ಟೋರ್ ಮಾಡಬೇಕು ಅಂತ ಒಂದು ಹೇಳಬೇಕು. ಎರಡನೇದು, ನೀವು ಅಲ್ಲಿ ಡಿಕ್ಲರೇಷನು ಕೇಳಬೇಕು ಸಿವಿಲ್ ದಾವೆಯಲ್ಲಿ, ಸಿವಿಲ್ ಕೇಸ್ ಕೋರ್ಟ್ನಲ್ಲಿ. ನಮ್ಮನ್ನು ಓನರ್ಶಿಪ್ಪನ್ನು ಡಿಕ್ಲೇರ್ ಮಾಡಿ ನಾವು perfected our title by adverse possession, ನಮ್ಮ ಹಕ್ಕನ್ನು ನಾವು 30 ವರ್ಷ ಮೇಲ್ಪಟ್ಟು ಸ್ವಾಧೀನದಲ್ಲಿದ್ದು ಅನುಭವದಲ್ಲಿ ಇರುವುದರಿಂದ ನಾವು ಆ ಭೂಮಿಗಳಿಗೆ ಓನರ್ಸ್ ಆಗಿ ನಾವು ಅನುಭವಿಸ್ತಾ ಇದ್ದೀವಿ ಅಂತ ಒಂದು ನಮಗೆ ಒಂದು ಡಿಕ್ಲರೇಷನ್ನ ನೀಡಬೇಕು ಅಂತೇಳಿ ನ್ಯಾಯಾಲಯಕ್ಕೆ ನೀವು ಹೋಗ್ಬೋದು. ಇದು ಈ ರೀತಿ ಕಾನೂನು ಬಾಹಿರವಾಗಿ ಸಂವಿಧಾನದ ಹಕ್ಕನ್ನು ವಿರೋಧವಾಗಿ, ಶಾಸನದ ವಿರೋಧವಾಗಿ, ಶಾಸನಗಳೆಂದರೆ TP act ವಿರೋಧ, ಲಿಮಿಟೇಷನ್ ಆ್ಯಕ್ಟ್ ವಿರೋಧ, ಹಕ್ಕುಗಳು ಇವರು ಸಾಧಿಸ್ಕೊಂಡಿರ್ತಕ್ಕಂಥದ್ದು ಸಾಬೀತಾಗಿದೆ ಅಂತಕ್ಕಂಥದ್ದು ಅಡ್ವಾನ್ಸ್ ಪೊಸಿಷನಲ್ಲಿ ಅಂತಕ್ಕಂಥದ್ದು ಅದು ವಿರೋಧ. ಮತ್ತು ಅವರು ಕಾನೂನನ್ನು ಕೈಗೆ ತೆಗೆದುಕೊಂಡು ಕೋರ್ಟ್ ಮುಖಾಂತರ ಸರ್ಕಾರದ ಇಲಾಖೆ, ಅರಣ್ಯ ಇಲಾಖೆ, KOLAR ಜಿಲ್ಲೆಯ ಆಡಳಿತ ಅವರಿಗೆ ಕುಮ್ಮಕ್ಕು ಕೊಟ್ಟು ಪೊಲೀಸ್ ಇಲಾಖೆಯವರು ಕೂಡ ಕಾನೂನಿನ ಬಾಹಿರ ಕ್ರಮ ಮಾಡಿರೋದ್ರಿಂದ ಕಾನೂನನ್ನು ಉಲ್ಲಂಘನೆ ಮಾಡಿದ್ದಾರೆ ಅವರು. ಕಾನೂನನ್ನು ಉಲ್ಲಂಘನೆ ಮಾಡಿದಾಗ ನಿಮ್ಮ ಸ್ವಾಧೀನ ಅವರು ಕ್ರಮವಾಗಿ ತೆಗೆದುಕೊಂಡಿಲ್ಲ, ನೀವು ಸ್ವಾಧೀನದಲ್ಲಿ ಮುಂದುವರಿಸಬಹುದು.
ಒಂದು. ಯಾಕಂದರೆ ನಿಮ್ಮನ್ನು ಅವ್ರ ಪೊಸಿಷನ್ ತೊಗೋಬೇಕಾದ್ರೆ ಕಾನೂನು ಪ್ರಕಾರ ತಗೋಬೇಕಾಗಿತ್ತು. ಸುಪ್ರೀಂ ಕೋರ್ಟ್ ತೀರ್ಪು ಪ್ರಕಾರ ಮತ್ತು ರೂಲ್ ಆಫ್ ಲಾ ಬಗ್ಗೆ ಶಾಸನಬದ್ಧ ಆಳ್ವಿಕೆಯಲ್ಲಿ ಸರ್ಕಾರ ಅಧಿಕಾರ ಇದೆ ಅಂತೇಳಿ ಪೊಲೀಸ್ ಫೋರ್ಸು, ಜಿಲ್ಲಾ ಆಡಳಿತ ಫೋರ್ಸು ಮತ್ತು ಅರಣ್ಯ ಅಧಿಕಾರಿಗಳ ಫೋರ್ಸ್ನಲ್ಲಿ ಗನ್ ಪಾಯಿಂಟ್ನಲ್ಲಿ ನಿಮ್ಮನ್ನು ಸ್ವಾಧೀನದಿಂದ ನಿಮ್ಮ ಸ್ವಾಧೀನದ ಒಕ್ಕಲೆಬ್ಬಿಸಿದ್ದೀವಿ ಅಂತ ಹೇಳ್ತಾರಲ್ಲ, ಅದು ಕಾನೂನು ಬಾಹಿರ. ಅವರು ಕಾನೂನು ಬಾಹಿರವಾಗಿ ಮಾಡೋದ್ರಿಂದ ನಿಮ್ಮ ಸ್ವಾಧೀನ ನಿಮ್ಮ ಸ್ವಾಧೀನದಲ್ಲೇ ಇದೆ ಅಂತ ನೀವು ಅಲ್ಲಿ ಸಂರಕ್ಷಣೆ ಮಾಡ್ಕೋಬೇಕು ನೀವು. ಆವಾಗ ಪೊಲೀಸ್ನವ್ರು ನಿಮ್ಮ ಮೇಲೆಲ್ಲ ಕೇಸ್ಗಳಾಕ್ತಾರೆ. ಆ ಕೇಸ್ ಹಾಕಿರ್ತಕ್ಕಂಥದ್ದನ್ನು ಕ್ವಾಶ್ ಮಾಡಿ ಅಂತೇಳಿ ಹೈಕೋರ್ಟ್ನಲ್ಲಿ 482 ಪಿಟಿಷನ್ ಹಾಕ್ಬೋದು. ಯಾಕಂತೇಳಿದ್ರೆ ನೀವು ತಪ್ಪು ಮಾಡ್ದೇನೆ ಅವರೇ ತಪ್ಪು ಮಾಡಿ ನಿಮಗೆ ಹಕ್ಕು ಚ್ಯುತಿ ಮಾಡುವಾಗ ನಿಮ್ಮ ಹಕ್ಕುಗಳನ್ನು ಮುರಿತಾ ಇದ್ದಾರೆ ಅಂತೇಳಿ ಸುಳ್ಳು ದಾಖಲೆ ಕೇಸ್ಗಳು ಹಾಕಿದಾಗ 482ನಲ್ಲಿ ಲಾಯರ್ಗಳನ್ನು ಇಟ್ಕೊಂಡು ಹೈಕೋರ್ಟ್ನಲ್ಲಿ ಸುಳ್ಳು ಕ್ರಿಮಿನಲ್ ಕೇಸ್ಗಳನ್ನು ನಮ್ಮ ಸ್ವಾಧೀನದಲ್ಲಿರ್ತಕ್ಕಂಥ ನಮ್ಮ ಭೂಮಿ ಮೇಲೆ ಅಕ್ರಮ ಪ್ರವೇಶ ಮಾಡಿ, ಅತಿಕ್ರಮ ಮಾಡಿ, ಶಾಸನವನ್ನು ಉಲ್ಲಂಘಿಸಿ, ಸಂವಿಧಾನವನ್ನು ಉಲ್ಲಂಘಿಸಿ, ಮಾನವೀಯ ಹಕ್ಕುಗಳನ್ನು ಉಲ್ಲಂಘಿಸಿ, ರೈತರ ಮಾನವೀಯ ಹಕ್ಕುಗಳನ್ನು ಉಲ್ಲಂಘಿಸಿ ಈ ರೀತಿ ಒಕ್ಕಲೆಬ್ಬಿಸ್ತಾ ಇರ್ತಕ್ಕಂಥ ಕ್ರಮ ಸರಿ ಇಲ್ಲ ಅಂತ ಹೇಳಿ ಆ ಕ್ರಿಮಿನಲ್ ಕೇಸ್ಗಳನ್ನ ಕ್ವಾಶ್ ಮಾಡಿಸ್ತಕ್ಕಂಥದ್ದು ಎರಡನೇ ಒಂದು ನಿಮಗೆ ಒಂದು ರಿಲೀಫ್ ಇರ್ತಕ್ಕಂಥದ್ದು. ಮೂರನೇದು, ನೀವು ಸರ್ಕಾರದ ಗಮನವನ್ನು ಸೆಳೆಯಬೇಕಾಗಿದೆ. ವಿಶೇಷವಾಗಿ ಮುಖ್ಯಮಂತ್ರಿಗಳು ಮತ್ತು ಗೃಹಮಂತ್ರಿಗಳು ಮತ್ತು ಕಂದಾಯ ಮಂತ್ರಿಗಳು ಭೇಟಿ ಮಾಡಿ ರೈತರು ಭೂಮಿ ಉಳುಮೆ ಮಾಡಿ ಅವರು ದಶಕಗಳಿಂದ ಅವರು ಜೀವನ ಮಾಡ್ತಿದ್ದಾರೆ, ಅವ್ರ ಕುಟುಂಬದವರು ಅದರಲ್ಲಿ ಜೀವನ ಮಾಡ್ತಿದ್ದಾರೆ. ಈ ರೀತಿ ಒಕ್ಕಲತನ ಮಾಡ್ತಕ್ಕಂಥದ್ದು, ಒಕ್ಕಲೆಬ್ಬಿಸುವುದು ಕಾನೂನು ಬಾಹಿರವಾಗಿದೆ ಅಂತ ಹೇಳಿ ಅವ್ರ ಗಮನವನ್ನು ಸೆಳೆದು ಅವ್ರಿಗೆ ಹೇಳಬೇಕು, ಈ ರೀತಿಯ ಕಾನೂನು ಬಾಹಿರ ಕ್ರಮವನ್ನು ಅರಣ್ಯ ಇಲಾಖೆಯವರು ಸ್ಥಗಿತ ಮಾಡಬೇಕು ಅಂತ ಹೇಳಿ ನಿರ್ದೇಶನ ನೀಡಬೇಕು ಅಂತೇಳಿ ಒತ್ತಾಯ ಮಾಡಬೇಕು. ರೈತರು ದೊಡ್ಡ ಒಂದು ಸಂಘಟನೆ ಮಾಡಿ ಬೆಂಗಳೂರು ನಗರಕ್ಕೆ ವಿಧಾನಸೌಧ ಚಲೋ ಮಾಡಿ ಅವರನ್ನು ಭೇಟಿ ಮಾಡಿ ಏನೇನು ಅನ್ಯಾಯ ಆಗ್ತಾಯಿದೆ, ಈಗ ಹೇಗೆ ಅವರ ಮೂಲಭೂತ ಹಕ್ಕು ಚ್ಯುತಿ ಬಂದಿದೆ, ಮತ್ತು ಭೂಮಿ ಹಕ್ಕು ಮೂಲಭೂತ ಹಕ್ಕು ಅಲ್ಲ ಅಂದರೂ ಕೂಡ ಸಂವಿಧಾನದಲ್ಲಿ 300 ಆರ್ಟಿಕಲ್ ಅನುಚ್ಛೇದ 300ರಲ್ಲಿ ಸಂವಿಧಾನದ ಹಕ್ಕು ಅಂತ ಹೇಳ್ತಾರೆ. ಈ ಸಂವಿಧಾನದ ಹಕ್ಕು ಅಂತಕ್ಕಂಥದ್ದನ್ನು ಸುಪ್ರೀಂ ಕೋರ್ಟ್ನವರು ನೂರಾರು ಕೇಸುಗಳಲ್ಲಿ ಹೇಳಿದ್ದಾರೆ. ಇದು ಮಾನವೀಯ ಹಕ್ಕು ಅಂದರೆ ಹ್ಯೂಮನ್ ರೈಟ್ಸ್ ಅಂತ.
ಈ ಹ್ಯೂಮನ್ ರೈಟ್ಸ್ನ ಪ್ರೊಟೆಕ್ಟ್ ಮಾಡಿ, ಹ್ಯೂಮನ್ ರೈಟ್ಸ್ ಆ್ಯಕ್ಟ್ ಕಾಯ್ದೆ ಇದೆ. ಇಲ್ಲಿ ಪೊಲೀಸ್ ಇಲಾಖೆಯವರು, ಅರಣ್ಯ ಇಲಾಖೆಯವರು ನಮ್ಮ ಹ್ಯೂಮನ್ ರೈಟ್ನ ವೈಲೇಟ್ ಮಾಡ್ತಾ ಇದ್ದಾರೆ. ಸರ್ಕಾರ, ನಾವು ನಮ್ಮ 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 ಪ್ರತಿನಿಧಿಗಳು, ನೀವು ಜನರಿಗೆ ಕಲ್ಯಾಣ ಮಾಡ್ತಕ್ಕಂಥ ಸರ್ಕಾರ, ಈ ಸರ್ಕಾರ ನಮ್ಮ ರಕ್ಷಣೆಗೆ ಬರಬೇಕು. ಅವರಿಗೆಲ್ಲ ನಿರ್ದೇಶನ ನೀಡಿ ಈ ಕೆಲಸವನ್ನು ಸ್ಥಗಿತ ಮಾಡಿಸಿ ಅಂತ ಹೇಳಿ ನಿರ್ದೇಶನ ನೀಡಬೇಕು ಅಂತೇಳಿ ಒತ್ತಾಯ ಮಾಡ್ತಕ್ಕಂಥ ಕೆಲಸವನ್ನು ರೈತರು, ರೈತ ಮುಖಂಡರು, ಎಲ್ಲ ರೈತ ಸಂಘದವರು ಒಟ್ಟಿಗೆ ಹೋಗಿ ಇವರಿಗೆ ಹೇಳಿ ಈ ಕೆಲಸವನ್ನು ನಿಲ್ಲಿಸಬೇಕಾಗಿದೆ ತಕ್ಷಣ. ಮತ್ತು ಯಾರೆಲ್ಲ ಈ ಮರಗಳನ್ನೆಲ್ಲ ಕಡ್ದಾಕಿದ್ದಾರೆ, ಅದಕ್ಕೆ ನೋಡಿ, ಸುಪ್ರೀಂ ಕೋರ್ಟ್ನಲ್ಲಿ ಇತ್ತೀಚೆಗೆ ನೀವು ನೋಡಿರ್ಬೋದು, ಅನಾಥರೈಸ್ಡ್ ಕನ್ಸ್ಟ್ರಕ್ಷನ್ನು ಸರ್ಕಾರದ ಭೂಮಿಯಲ್ಲಿ ಕಟ್ಟಿದ್ದಾರೆ ಅಂತೇಳಿ ಬುಲ್ಡೋಜರ್ಸ್ ತಗೊಂಡು ಹೋಗಿ ಹೊಡೆದಾಕ್ಬಿಟ್ಟಿದ್ರಲ್ಲ, ಸುಪ್ರೀಂ ಕೋರ್ಟ್ನವ್ರು ನಿರ್ದೇಶನ ಮಾಡಿದ್ದಾರೆ, ಇದು ಇಂಟ್ರೀಮ್ ರಿಲೀಫು 25 ಲಕ್ಷ ರೂಪಾಯಿ ಒಬ್ಬೊಬ್ರು ಕೊಡಬೇಕು ಅಂತ ಹೇಳಿದ್ದಾರೆ. ಆ ರೀತಿ ನೀವು ಮರಗಳನ್ನ ಕಡ್ದಾಕಿರೋದ್ರಿಂದ ನೀವು ಒಂದು ರಿಟ್ಗಳು ಹಾಕಿ, ಇವಾಗ ಸುಪ್ರೀಂ ಕೋರ್ಟ್ನಲ್ಲಿ ಮಾಡಿರ್ತಕ್ಕಂಥ ಉತ್ತರ ಪ್ರದೇಶ ಮನೆಗಳನ್ನೆಲ್ಲ ಧ್ವಂಸ ಮಾಡಿದಾರಲ್ಲ, ಆ ರೀತಿ ಒಂದು ರಿಟ್ಟುಗಳನ್ನು ಕೂಡ ಹೈಕೋರ್ಟ್ನಲ್ಲಿ 226 ಪಿಟಿಷನಲ್ಲಿ ಹಾಕಿ ನಮ್ಮ ಮೂಲಭೂತ ಹಕ್ಕುಗಳನ್ನೆಲ್ಲ ಕಸಿದುಕೊಂಡಿದ್ದಾರೆ. ನಾವು ಜೀವನ ಮಾಡ್ತಕ್ಕಂಥ ಹಕ್ಕು ನಮ್ಮದು ಮೂಲಭೂತ ಹಕ್ಕು. ನಮಗೆ ಇದು ಭೂಮಿಯಲ್ಲಿ ಒಕ್ಕಲತನ ಮಾಡಿ ಜೀವನ ಮಾಡ್ತಕ್ಕಂಥದ್ದು ಫಂಡಮೆಂಟಲ್ ರೈಟ್, ಆರ್ಟಿಕಲ್ 19(1)(g) ಇದು ಉಲ್ಲಂಘನೆ ಮಾಡಿದ್ದಾರೆ ಅಂತ ಹೇಳಿ ರಿಟ್ಗಳಾಕಿ ಆ ಫೋಟೋಗಳು ತಗೊಂಡ್ಬಂದು ಮಾವಿನ ಗಿಡ ಒಡೆದಿರೋದಕ್ಕೆ ನಮಗೆ ಅದು 40 ವರ್ಷ, 50 ವರ್ಷ, ಅದಕ್ಕೆ ಮಾನನಷ್ಟ, ಇದು ನಮಗೆ ಡ್ಯಾಮೇಜಸ್ ಕಟ್ಕೊಡ್ಬೇಕು ಸೊ ಉತ್ತರ ಪ್ರದೇಶದಲ್ಲಿ ಅಂತ ಹೇಳಿದಾಗೆ ನೀವು ಇಲ್ಲಿ ರಿಟ್ ಅರ್ಜಿ ಹಾಕಿ ಆ ಸುಪ್ರೀಂ ಕೋರ್ಟ್ ತೀರ್ಮಾನ ಇಂಟ್ರೀಮ್ ಆರ್ಡ್ರನ್ನ ಇಲ್ಲಿ ಸೈಟ್ ಮಾಡಿ, ಅವ್ರು ಮಾಡಲಿಲ್ಲ ಅಂದರೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಹಾಕಿ, ಅದು ನಿಮಗೆ ಅವರು ನಷ್ಟ ಪರಿಹಾರವನ್ನು ಕಟ್ಕೊಳ್ಬೇಕಾಗತಕ್ಕಂಥ ಒಂದು ಹಕ್ಕು ಕೂಡ ನಿಮಗೆ ಇವತ್ತು ಕಾನೂನಿನಲ್ಲಿ ಸಂರಕ್ಷಣೆ ಇದೆ ಅಂತ ನನ್ನ ಅಭಿಪ್ರಾಯ.
ಸರ್, ಲಾಸ್ಟ್ ಇಯರು ಜುಲೈ 29 ಪಾರ್ಲಿಮೆಂಟಲ್ಲಿ ಒಂದು ಬಿಲ್ ಪಾಸ್ ಆಗಿದೆ ಸರ್. ಗೋದಾವರಂ ಕೇಸು ಮತ್ತು 1980 ಕನ್ಸರ್ವೇಷನ್ ಆಕ್ಟ್ ಅಂತ ಬಿಲ್ ಪಾಸ್ ಆಗಿದೆ ಸರ್. ಸುಪ್ರೀಂ ಕೋರ್ಟಲ್ಲಿ ಸ್ಟೇ ಇದೆ ಸರ್. ಇದರ ಬಗ್ಗೆ?
ಅಲ್ಲ, ಅದಕ್ಕೇ ಇವಾಗ ಫಾರೆಸ್ಟ್ ಕನ್ಸರ್ವೇಷನ್ ಆ್ಯಕ್ಟ್ 1980 ಇದಕ್ಕೆ ಅಳವಡಿಸುವುದಿಲ್ಲ, ಮತ್ತು ಗೋದಾವರಮನ್ ಕೇಸು ಇದಕ್ಕೆ ಅಳವಡಿಸುವುದಿಲ್ಲ. ಇವಾಗ ಬಿಲ್ಲು ಪಾರ್ಲಿಮೆಂಟ್ನಲ್ಲಿ ಮಾಡಿರ್ತಕ್ಕಂಥದ್ದನ್ನು ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ನಲ್ಲಿದ್ದರೆ ಅದು ಸ್ಟೇ ಆಗಿದೆ. ಈ ಸ್ಟೇ ಆಗಿರದೆ ಸಾಕಾಗಿದೆ. ಈ ಎರಡು ಕಾಯ್ದೆಗಳು, ಫಾರೆಸ್ಟ್ ಕನ್ಸರ್ವೇಷನ್ ಆ್ಯಕ್ಟು ನಿಮಗೆ ಅಪ್ಲೈ ಆಗಲ್ಲ, ಗೋದಾವರಮನ್ ಕೇಸು ನಿಮಗೆ ಅಪ್ಲೈ ಆಗಲ್ಲ, IS Nirvanegowda case ಕೂಡ ಇಂಥ ಕೇಸುಗಳಿಗೆ ಅಳವಡಿಸುವುದಿಲ್ಲ.
ನಿರ್ವಾಣೇಗೌಡ ಕೇಸು ಕೋರ್ಟ್ಗೆ ಹೋಗಿತ್ತು. ಅಲ್ಲಿ ಅವರು ನಮ್ಮನ್ನು ಡಿಕ್ಲರೇಟರಿ ರಿಲೀಫು, ನಾವು 30 ವರ್ಷದ ಮೇಲೆ ಅರಣ್ಯ ಇಲಾಖೆ ಜಮೀನಿನಲ್ಲಿ ಸ್ವಾಧೀನದಲ್ಲಿದ್ದೀವಿ, ಅನುಭವಿಸ್ತಾ ಇದ್ದೀವಿ, ಅಲ್ಲಿ ನಾವು ಕೃಷಿ ಮಾಡ್ತಾ ಇದ್ದೀವಿ, ಆ ಕೃಷಿಯಲ್ಲಿ ಬೆಳೆಯನ್ನು ಬೆಳೆದು ಕುಟುಂಬದವರೆಲ್ಲ ಜೀವನ ಮಾಡ್ತಾ ಇದ್ದೀವಿ, ನಮ್ಮ ಮೂಲಭೂತ ಹಕ್ಕು ಉಲ್ಲಂಘನೆ ಆಗಿದೆ ಅಂತ ಹೇಳಿ ಅಲ್ಲಿ ಪ್ರಸ್ತಾಪ ಮಾಡಲಿಲ್ಲ. ಆ ರೀತಿಯ ಒಂದು ಪರಿಹಾರ ಆ ದಾವೆಯಲ್ಲಿ ಕೇಳಲಿಲ್ಲ. ಆದ್ದರಿಂದ ನಿರ್ವಾಣೇಗೌಡ ಕೇಸು ನಿಮಗೆ ಅಪ್ಲೈ ಆಗಲ್ಲ. ನಿಮ್ಮದು ಯಾವಾಗಲೂ ನೋಟಿಫಿಕೇಷನು, ಅರಣ್ಯ ಪ್ರದೇಶ ನೋಟಿಫಿಕೇಷನ್ ಯಾವಾಗಲೂ ನೋಟಿಫಿಕೇಷನ್ ಆಗುತ್ತೆ ಅಂತಕ್ಕಂಥದ್ದು ಕೂಡ ಸರಿ ಇಲ್ಲ. ಯಾಕೆಂತೇಳಿದ್ರೆ ಸುಪ್ರೀಂ ಕೋರ್ಟ್ನವ್ರು ಹೇಳಿದ್ದಾರೆ, ನಿಮ್ಮ ನೋಟಿಫಿಕೇಷನ್ ಒಂದು ಸಾಕಾಗಲ್ಲ. ಆ ನೋಟಿಫಿಕೇಷನ್ ಪ್ರಕಾರ ನೀವು ಸ್ವಾಧೀನ ತಗೊಂಡು ಅರಣ್ಯ ಗಿಡಗಳನ್ನು ಬೆಳೆಸಿ ನಿಮ್ಮ ಸ್ವಾಧೀನದಲ್ಲಿದ್ದರೆ ಅದು ಅರಣ್ಯ ಪ್ರದೇಶ. ಅರಣ್ಯ ಪ್ರದೇಶನ ಅರಣ್ಯನೇ ಬೆಳೆಸಲಿಲ್ಲ, ನೋಟಿಫಿಕೇಷನ್ ಮಾತ್ರ ಇತ್ತು. ಫಾರೆಸ್ಟ್ ವಿಲೇಜಸ್ ಆಗಿದೆ ಅಂತ ಆ ವಿಲೇಜ್ ಕಮಿಟಿಯನ್ನು ಕೂಡ ನೀವು ಸ್ಥಾಪನೆ ಮಾಡಲಿಲ್ಲ. ಅದು ಆದಾಗ ನೀವು ಕಾಯಮಾಗಿ ನಿಮ್ಮ ಹಕ್ಕನ್ನು ನೀವು ಬಿಟ್ಟುಕೊಟ್ಬಿಟ್ಟಿದ್ದೀರಿ. You have tethered your relationship, tethered, abandoned your relationship. ಅಂದರೆ ನಿಮ್ಮ ಹಕ್ಕನ್ನು ನೀವು ಕಾಯಮಾಗಿ ಬಿಟ್ಟುಕೊಟ್ಟಿದ್ದೀರಿ, ಕಾಯಮಾಗಿ ಬಿಟ್ಟುಕೊಟ್ಟಿದ್ದೀರಿ. ಬಿಟ್ಟುಕೊಟ್ಟಿದ್ದರಿಂದ ರೆವಿನ್ಯೂ ಡಿಪಾರ್ಟ್ಮೆಂಟ್ನವರು ಗ್ರ್ಯಾಂಟ್ ಮಾಡಿದ್ದಾರೆ. ಗ್ರ್ಯಾಂಟ್ ಮಾಡದೇ ಇರತಕ್ಕಂಥವ್ರ ಜಮೀನಿನಲ್ಲಿ ಹೋಗಿದ್ದಾರೆ. ರೆವಿನ್ಯೂ ಕಾಯ್ದೆಯಲ್ಲಿ ಯಾರೆಲ್ಲ ಸರ್ಕಾರ ಜಮೀನಿನಲ್ಲಿ ಸ್ವಾಧೀನದಲ್ಲಿದ್ದೀರಿ ಅವರಿಗೆಲ್ಲ ರೆಗ್ಯುಲರೈಸೇಷನ್ ಮಾಡಬೇಕು ಅಂತ ಕಮಿಟಿಗಳಿವೆ, ಕಾಯ್ದೆ ಇದೆ, ಕಾನೂನು 108 ರೂಲ್ಸ್ ಎಲ್ಲ ಇದೆ. ಸೊ ಸೆಕ್ಷನ್ 94Aನಲ್ಲಿ ABC ಇದು ಸೆಕ್ಷನ್ಸ್ ಇವೆ. ಆ ರೀತಿ ಕಮಿಟಿಗಳು ಕಾನ್ಸ್ಟಿಟ್ಯೂಟ್ ಮಾಡಿದ್ದೀರಿ. ಲಕ್ಷಾಂತರ ಎಕರೆ ಜಮೀನು ಸುಪ್ರೀಂ ಕೋರ್ಟ್ ಡಿವಿಷನ್ ಬೆಂಚ್ ನಾನೇ ತೀರ್ಮಾನ ಮಾಡಿದ್ದೀನಿ. ಆ ರೀತಿ ಜಮೀನುಗಳನ್ನೆಲ್ಲ ಯಾರು ಸ್ವಾಧೀನದಲ್ಲಿದ್ದಾರೆ, ಸರ್ಕಾರ ಜಮೀನು 10 ವರ್ಷ ಮೇಲ್ಪಟ್ಟು 3-5 ಎಕರೆ 3 ಹೆಕ್ಟೇರ್ ಕಮ್ಮಿ ಇದೆ, ಅವರಿಗೆಲ್ಲ ಗ್ರ್ಯಾಂಟ್ ಮಾಡಿ ಅಂತ ತೀರ್ಪು ಕೊಟ್ಟಿದ್ದಾರೆ. ಆ ತೀರ್ಪನ್ನು ಅನುಷ್ಠಾನಕ್ಕೆ ತಂದಿದ್ದಾರೆ. ಅದೇ ರೀತಿ ಫಾರೆಸ್ಟ್ ಲ್ಯಾಂಡನ್ನು ಅವರು ಕಾಯಮಾಗಿ ಬಿಟ್ಕೊಟ್ಟು ಹೋಗಿರೋದ್ರಿಂದ ಈ ಜಮೀನು ಸ್ವಾಧೀನದಲ್ಲಿದ್ದಾರೆ. ಅದನ್ನು ಕೂಡ ಇವರಿಗೆ ಗ್ರ್ಯಾಂಟ್ ಮಾಡ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ. ಇದು ಕೃಷಿ ಅಂತಕ್ಕಂಥದ್ದು ಒಂದು ದೊಡ್ಡ ಇಂಡಸ್ಟ್ರಿ. ಕೃಷಿ ಆಧಾರದ ಮೇಲೆ ಜೀವನ ಮಾಡ್ತಕ್ಕಂಥದ್ದು ಕೃಷಿಕನಿಗೆ ಇರ್ತಕ್ಕಂಥ ಹಕ್ಕು, ಅದು ಮೂಲಭೂತ ಹಕ್ಕು, ಮತ್ತು ಜೀವನಾಂಶದ ಹಕ್ಕು, 21 ಲಿಬರ್ಟಿ, ಇವೆಲ್ಲ ಸಂವಿಧಾನದಲ್ಲಿರ್ತಕ್ಕಂಥ ಮೂಲಭೂತ ಹಕ್ಕುಗಳು. ಮೂಲಭೂತ ಹಕ್ಕುಗಳು ಮತ್ತು ನಿರ್ದೇಶಕ ತತ್ವಗಳು ಎರಡೂ ಸೇರಿದೆ ಮಾನವೀಯ ಹಕ್ಕುಗಳು. ಈ fundamental right to own the property 19(1)(f) ತೆಗೆದುಬಿಟ್ಟಾದಮೇಲೆ 42ನೇ ತಿದ್ದುಪಡಿ ಸಂವಿಧಾನಕ್ಕೆ 300ಕ್ಕೆ ಆ ಹಕ್ಕನ್ನು ಕೊಟ್ಟಿದ್ದಾರೆ. ಆರ್ಟಿಕಲ್ ಅನುಚ್ಛೇದ 300 ಹಕ್ಕು ಅಂತ ಹೇಳಿದರೆ ಸಂವಿಧಾನದ ಹಕ್ಕು, ಸಂವಿಧಾನದ ಹಕ್ಕು ಮಾನವೀಯ ಹಕ್ಕಾಗಿದೆ. ಮಾನವೀಯ ಹಕ್ಕುಗಳನ್ನ ಸಂರಕ್ಷಣೆ ಮಾಡಬೇಕು ಅಂತೇಳಿ ಕಾಯ್ದೆ ಇದೆ, ಹ್ಯೂಮನ್ ರೈಟ್ಸ್ ಆ್ಯಕ್ಟ್ ಇದೆ, ಹ್ಯೂಮನ್ ರೈಟ್ಸ್ ಕಮಿಷನ್ಗಳನ್ನೆಲ್ಲ ನಾವು ಸ್ಥಾಪನೆ ಮಾಡಿದ್ವಿ ಸರ್ಕಾರದವರು. ಈ ರೀತಿ ಉಲ್ಲಂಘನೆ ಆಗ್ತಾಯಿದ್ದೆ ಹ್ಯೂಮನ್ ರೈಟ್ ಎಲ್ಲ ಸರ್ಕಾರ ಕಣ್ಣು ತೆಗೆದುಕೊಂಡು ನೋಡ್ಕೊಂಡಿರೋದ, ಅದನ್ನೆಲ್ಲ ರೈತರ ಸಂರಕ್ಷಣೆಗೆ ಹೋಗ್ತಕ್ಕಂಥ ಜವಾಬ್ದಾರಿ ಸರ್ಕಾರದ ಮೇಲಿದೆ. ಇದನ್ನು ತಕ್ಷಣ ಇದನ್ನು ಸ್ಥಗಿತ ಮಾಡ್ತಕ್ಕಂಥ ನಿರ್ದೇಶನ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಇದಕ್ಕೆ ಸ್ಪಂದಿಸಬೇಕು, ರೈತರ ನೆರವಿಗೆ ಹೋಗಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.